ಡೈರೆಕ್ಟ್ ಫಿನಾಲೆಗೆ ಸೆಲೆಕ್ಟ್ ಆದ ಹನುಮಂತನಿಗೆ ಬರೋಬ್ಬರಿ 5 ಕೋಟಿ ವೋಟ್ ಪಡೆದು ಇದೀಗ ಮತ್ತೊಂದು ಹೆಜ್ಜೆಯನ್ನು ಇಟ್ಟಿದ್ದಾರೆ ವೀಕ್ಷಕರೇ. ಬನ್ನಿ, ಈ ಒಂದು ವಿಡಿಯೋವನ್ನು ನೋಡ್ಕೊಂಬರೋಣ. ಈ ವಿಡಿಯೋ ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಹನುಮಂತ ಫೇವ್ರೆಟ್ ಕಂಟೆಸ್ಟೆಂಟ್ ಆಗಿ ಉಳಿದುಕೊಂಡಿದ್ದಾರೆ. ಸೊ ಯಾಕಪ್ಪ ಫೇವ್ರೆಟ್ ಅಂದರೆ, ಅತಿ ಹೆಚ್ಚು ಮತಗಳಲ್ಲಿ ಹನುಮಂತ ಒಂದೊಂದು ಹೆಜ್ಜೆಯನ್ನು ಇಡ್ತಾ ಇರೋದು ನೋಡಿದ್ರೆ ಗೆಲುವಿನ ಒಂದು ಆಸೆ, ಗೆಲುವಿನ ಒಂದು ಜಯ ಎಲ್ಲವೂ ಕೂಡ ಹನುಮಂತನಿಗೆ ಫಲಿಸಲಿದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹೌದು, ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿಯನ್ನು ಕೊಟ್ಟ ಹನುಮಂತು ಆಟ ಆಡದೆ ಅರ್ಧಕ್ಕೆ ಹೋಗ್ತಾರೆ ಅನ್ನುವ ಒಂದು ನಿರೀಕ್ಷೆ ಅವರ ಅಭಿಮಾನಿಗಳಲ್ಲಿ ಇತ್ತು. ಯಾಕಂದರೆ ಬರ್ತಿದ್ದಂತೆ ಮುಗ್ಧನಂತೆ ಆಡಿದ ಹನುಮಂತ ಮುಗ್ಧ ಅಂತೂ ಕಾಣಿಸಿದರೆ ನಿಜಕ್ಕೂ ಈ ಒಂದು ಘಟಾನುಘಟಿ ಸ್ಪರ್ಧಿಗಳ ನಡುವೆ ಹೋರಾಟವನ್ನು ಮಾಡೋದು ನಿಜಕ್ಕೂ ಖಚಿತವಲ್ಲ. ಆ ಕೂಡಲೇ ಬಿಗ್ ಬಾಸ್ ಮನೆಯಿಂದ ಅರ್ಧಕ್ಕೆ ನಿಲ್ಲಿಸಿ ಬರ್ತಾರೆ ಅನ್ನುವ ಮಾತು ಗುಸುಗುಸು ಕೇಳಿ ಬರ್ತಿತ್ತು ವೀಕ್ಷಕರೇ. ಆದರೆ ಇವತ್ತು ಡೈರೆಕ್ಟ್ ಫಿನಾಲೆಗೆ ತಲುಪಿ ಇದೀಗ ಎಲ್ಲರಿಗೂ ಬಾಯಿಗೆ ಬೆರಳು ಇಟ್ಕೊಳ್ಳುವ ಹಾಗೆ ಆಶ್ಚರ್ಯಪಡಿಸಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಹನುಮಂತ ಇಲ್ಲ ಅಂದರೆ ಬಿಗ್ ಬಾಸ್ ನೋಡೋದೇ ಇಲ್ಲ ಅನ್ನುವ ಮಟ್ಟಕ್ಕೆ ಹೋಗಿಬಿಟ್ಟಿತ್ತು. ಇದೀಗ ಬಿಗ್ ಬಾಸ್ ಮನೆಗೆ ತ್ರಿವಿಕ್ರಮ್ ಹಾಗೆ ರಜತ್ ಹಾಗೆ ಉಗ್ರ ಮಂಜು ಇವರಿಬ್ಬರ ಮೂರು ಜನರ ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳು ಫಿನಾಲೆಗೆ ಹೋಗ್ತಾರೆ, ಫಿನಾಲೆ ಟಾಸ್ಕ್ನಲ್ಲಿ ಗೆಲ್ತಾರೆ, ಟಿಕೆಟ್ ಫಿನಾಲೆ ಪಡ್ಕೊಳ್ತಾರೆ ಅನ್ನೋದು ಒಂದು ಕಾಯ್ತಾ ಇದ್ರೆ, ಆದರೆ ಫಸ್ಟಿಗೆ ಟಿಕೆಟು ಫಿನಾಲೆಯನ್ನು ಪಡ್ಕೊಂಡಿದ್ದೆ ಹನುಮಂತ ವೀಕ್ಷಕರ. ಬಿಗ್ ಬಾಸ್ ಮನೆಗೆ ಟಿಕೆಟು ಫಿನಾಲೆ ಕೊಡಲಿಕ್ಕೆ ಶರಣ್ ಅದಿತಿ ಪ್ರಭುದೇವ ಬರ್ತಿದ್ದಂತೆ ಶರಣ್ ಕೂಡ ಹೇಳ್ತಾರೆ, ಹನುಮಂತು ನನ್ನ ಫೇವ್ರೆಟ್ ಕಂಟೆಸ್ಟೆಂಟ್ ಅಂತ ಕೂಡ. ಹಲವಾರು ಜನ ಫೇವ್ರೆಟ್ ಕಂಟೆಸ್ಟೆಂಟ್ ಎಂದು ಹನುಮಂತನ ಪ್ರೀತಿಸ್ತಾ ಇದ್ದಾರೆ. ಹಾಗಾಗಿ ಹನುಮಂತನಿಗೆ ದಿನೇ ದಿನೇ ಪ್ರತಿಯೊಂದು ಒಬ್ಬೊಬ್ಬರು ಕೂಡ ಅತಿಯಾಗಿ ಮತಗಳನ್ನು ಹಾಕುವುದ್ರ ಮೂಲಕ ಅವರ ಅಭಿಮಾನಿಗಳಾಗಿ ಆಯ್ಕೆ ಆಗ್ತಾ ಇದ್ದಾರೆ ವೀಕ್ಷಕರೇ. ಬರೋಬ್ಬರಿ 5 ಕೋಟಿ ಅಧಿಕ ಮತಗಳನ್ನು ಪಡೆದುಕೊಂಡಿರುವಂಥ ಫಿನಾಲೆ ಸೆಲೆಕ್ಟ್ ಆಗಿರುವ ಹನುಮಂತಗೆ ಮತ್ತೊಂದು ಪವರ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು ವೀಕ್ಷಕರ. ಇದು ಗೆಲುವಿನ ಮುನ್ಸೂಚನೆ ಅನಿಸುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ನೀವು ಕೂಡ ಹನುಮಂತು ಗೆಲ್ಲಬೇಕು ಅಂತ ನೀವು ಕೂಡ ಬಯಸಿದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.